ನೋಡಿ, ಈಗಾಗಲೇ ನಾವು ಇದುವರೆಗೂ ತಿಗ್ಲ ಜನಾಂಗ ಅಂದ್ಕೊಂಡೇ ನಾವು ಎಲ್ಲ ಹೇಳ್ಕೊಂಡು ಬಂದಿರೋದು. ಈಗ ನಮ್ಮ ಜನಾಂಗದ ಗುರುಗಳಾದಂಥ ಮಠದ ಗುರುಗಳು ಮತ್ತು ನಮ್ಮ ಏನು ಸಂಘ, ರಾಜ್ಯ ಸಂಘ ಇದೆ. ರಾಜ್ಯ ಸಂಘದಲ್ಲಿ ಚುನಾವಣೆಯಲ್ಲಿ ಗೆದ್ದಿರೋಂಥವ್ರು ಆ ರಾಜ್ಯ ಸಂಘ ತೀರ್ಮಾನದಂತೆ ಪ್ರತಿಯೊಬ್ಬರು ಕೂಡ ವಹ್ನಿಕುಲ ಕ್ಷತ್ರಿಯ ಅಂತೇಳ್ಬಿಟ್ಟು ಬರೆಸ್ಬೇಕು ಅಂತೇಳ್ಬಿಟ್ಟು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಅವ್ರೇನು ದೊಡ್ಡವರೆಲ್ಲ ಸೇರಿ ತೀರ್ಮಾನ ಮಾಡಿದಾರೋ ಅದೇ ರೀತಿ ನಾವು ಕೂಡ ಅದನ್ನು ಮುಂದುವರಿಸ್ಬೇಕು ಅಂತ ಈಗಾಗಲೇ ನಾವು ಕೂಡ ಎಲ್ಲ ಸಭೆಗಳು ಮಾಡಿ ಎಲ್ಲರೂ ಒಪ್ಕೊಂಡು ಈಗ ವಹ್ನಿಕುಲ ಕ್ಷತ್ರಿಯ ಬರೆಸ್ಬೇಕು ಅಂತೇಳಿ ಈಗಾಗಲೇ ದೊಡ್ಡವರೆಲ್ಲ ತೀರ್ಮಾನ ಮಾಡಿರೋದ್ರಿಂದ, ಸ್ವಾಮೀಜಿಗಳೆಲ್ಲ ತೀರ್ಮಾನ ಮಾಡಿರೋದ್ರಿಂದ ಆ ಒಂದು ಹೆಸರನ್ನೇ ನಾವು ಎಲ್ರಿಗೂ ಹೇಳಿ ಅದನ್ನೇ ಬರ್ಸ್ರಿ ಅಂತೇಳ್ಬಿಟ್ಟು ಎಲ್ಲರಿಗೂ ತಿಳಿಸೋಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಏನಿವತ್ತು ನಮ್ಮ ಜನಾಂಗದ ಸ್ವಾಮೀಜಿಗಳು ಮತ್ತು ನಮ್ಮ ಜನಾಂಗದ ಮುಖಂಡರುಗಳು, ಚುನಾವಣೆ ಪ್ರತಿನಿಧಿಗಳು ಎಲ್ಲರೂ ಸೇರಿ ಇವತ್ತು ದೊಡ್ಡವರು ಹಿರಿಯರೆಲ್ಲ ಸೇರಿ ತೀರ್ಮಾನ ಮಾಡಿದ್ದಾರೆ. ಅವ್ರು ಏನು ತೀರ್ಮಾನ ಮಾಡಿದ್ದಾರೆ ಅದನ್ನೆಲ್ಲ ನಾವು ಪಾಲನೆ ಮಾಡಬೇಕು. ಆ ಉದ್ದೇಶಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಕೂಡ ತಿಗ್ಲ ವಹ್ನಿಕುಲ ಅಂತ ಬರ್ಸೋದಕ್ಕಿಂತ ನಾವು ವಹ್ನಿಕುಲ ಕ್ಷತ್ರಿಯ ಅಂತೇಳ್ಬಿಟ್ಟು ಪ್ರತಿಯೊಬ್ಬರು ಬರ್ಸ್ಬೇಕಂತ ನಾನು ವಿನಂತಿ ಮಾಡ್ಕೊತೀನಿ.
ಶ್ರೀವೇಣು ಟಿವಿಎಸ್ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನೂ ಅತ್ಯಾಧುನಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833799.
ನೋಡಿ, ಈಗಾಗಲೇ ನಾವು ಇದುವರೆಗೂ ತಿಗ್ಲ ಜನಾಂಗ ಅಂದ್ಕೊಂಡೇ ನಾವು ಎಲ್ಲ ಹೇಳ್ಕೊಂಡು ಬಂದಿರೋದು. ಈಗ ನಮ್ಮ ಜನಾಂಗದ ಗುರುಗಳಾದಂಥ ಮಠದ ಗುರುಗಳು ಮತ್ತು ನಮ್ಮ ಏನು ಸಂಘ, ರಾಜ್ಯ ಸಂಘ ಇದೆ. ರಾಜ್ಯ ಸಂಘದಲ್ಲಿ ಚುನಾವಣೆಯಲ್ಲಿ ಗೆದ್ದಿರೋಂಥವ್ರು ಆ ರಾಜ್ಯ ಸಂಘ ತೀರ್ಮಾನದಂತೆ ಪ್ರತಿಯೊಬ್ಬರು ಕೂಡ ವಹ್ನಿಕುಲ ಕ್ಷತ್ರಿಯ ಅಂತೇಳ್ಬಿಟ್ಟು ಬರ್ಸ್ಬೇಕು ಅಂತೇಳ್ಬಿಟ್ಟು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಅವ್ರೇನು ದೊಡ್ಡವರೆಲ್ಲ ಸೇರಿ ತೀರ್ಮಾನ ಮಾಡಿದಾರೋ ಅದೇ ರೀತಿ ನಾವು ಕೂಡ ಅದನ್ನು ಮುಂದುವರಿಸ್ಬೇಕು ಅಂತ ಈಗಾಗಲೇ ನಾವು ಕೂಡ ಎಲ್ಲ ಸಭೆಗಳು ಮಾಡಿ ಎಲ್ಲರೂ ಒಪ್ಕೊಂಡು ಈಗ ವಹ್ನಿಕುಲ ಕ್ಷತ್ರಿಯ ಬರೆಸ್ಬೇಕು ಅಂತೇಳಿ ಈಗಾಗಲೇ ದೊಡ್ಡವರೆಲ್ಲ ತೀರ್ಮಾನ ಮಾಡಿರೋದ್ರಿಂದ, ಸ್ವಾಮೀಜಿಗಳೆಲ್ಲ ತೀರ್ಮಾನ ಮಾಡಿರೋದ್ರಿಂದ ಆ ಒಂದು ಹೆಸರನ್ನೇ ನಾವು ಎಲ್ರಿಗೂ ಹೇಳಿ ಅದನ್ನೇ ಬರ್ಸ್ರಿ ಅಂತೇಳ್ಬಿಟ್ಟು ಎಲ್ಲರಿಗೂ ತಿಳಿಸೋಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಏನಿವತ್ತು ನಮ್ಮ ಜನಾಂಗದ ಸ್ವಾಮೀಜಿಗಳು ಮತ್ತು ನಮ್ಮ ಜನಾಂಗದ ಮುಖಂಡರುಗಳು, ಚುನಾವಣೆ ಪ್ರತಿನಿಧಿಗಳು ಎಲ್ಲರೂ ಸೇರಿ ಇವತ್ತು ದೊಡ್ಡವರು ಹಿರಿಯರೆಲ್ಲ ಸೇರಿ ತೀರ್ಮಾನ ಮಾಡಿದ್ದಾರೆ. ಅವ್ರು ಏನು ತೀರ್ಮಾನ ಮಾಡಿದ್ದಾರೆ ಅದನ್ನೆಲ್ಲ ನಾವು ಪಾಲನೆ ಮಾಡಬೇಕು. ಆ ಉದ್ದೇಶಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಕೂಡ ತಿಗ್ಲ ವಹ್ನಿಕುಲ ಅಂತ ಬರ್ಸೋದಕ್ಕಿಂತ ನಾವು ವಹ್ನಿಕುಲ ಕ್ಷತ್ರಿಯ ಅಂತೇಳ್ಬಿಟ್ಟು ಪ್ರತಿಯೊಬ್ಬರು ಬರ್ಸ್ಬೇಕಂತ ನಾನು ವಿನಂತಿ ಮಾಡ್ಕೊತೀನಿ.